ನಮಸ್ತೆ Capricorn, ಮಕರ ರಾಶಿಯವರ ಜನವರಿ ತಿಂಗಳ ರಾಶಿ ಭವಿಷ್ಯ ರೀಡಿಂಗ್ ಹೇಗಿದೆ ಅಂತ ನೋಡೋಣ. It's a general reading, take what resonate with you, leave the rest behind. ಯಾರಿಗೆ ಕಾದು ಕಾದು ಬೇಜಾರಾಗಿದೆಯೋ ಮಕರ ರಾಶಿದು ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ರೀಡಿಂಗ್ಗೋಸ್ಕರ, I am very sorry because of my health, ನಾನು ಬೇಗ ಬೇಗ ರೀಡಿಂಗ್ ಮಾಡೋಕ್ಕಾಗಿಲ್ಲ, ಕ್ಷಮಿಸಿ ಅಂತ ಕೇಳ್ತಾ, ಸಾಕಷ್ಟು ವಿಧಗಳಲ್ಲಿ ನಿಮಗೆ ಈ ತಿಂಗಳು ಅಥವಾ ಈ ವರ್ಷ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಬನ್ನಿ ನೋಡೋಣ. ಸೊ ಟ್ವೆಲ್ತ್ ಹೌಸ್ ಇದೆ, ಒಂದಷ್ಟು ಬಂಧನಗಳು, ಒಂದಷ್ಟು ಲಾ ಇನ್ವಾಲ್ವ್ಮೆಂಟ್ ಕಾಣಿಸ್ತಾ ಇದೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಒಂದಷ್ಟು ಸೀಕ್ರೆಟ್ಸ್ ಕೂಡ ಇದೆ. ಎಸ್ಪೆಷಲಿ ಜನವರಿ ಫೆಬ್ರವರಿ ಮಂತ್ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸುತ್ತೆ. ವಿವಾಹಕ್ಕೆ ಸೂಕ್ತವಾದಂಥ ಸಮಯ, ಒಳ್ಳೆ ಪಾರ್ಟ್ನರ್ಶಿಪ್ ಬರುವಂಥದ್ದು. ಸೆವೆಂತ್ ಹೌಸ್ ಮತ್ತೆ ನೆಪ್ಚೂನ್, ಮರ್ಕ್ಯುರಿ, ಮೂನ್, ಚಂದ್ರ, ಬುಧ, ಸಾರಿ, ಒಂದು ಸೀರಿಯಸ್ ಮ್ಯಾಟ್ರ್ ಏನೋ ನಿಮ್ಗೆ ಟ್ರಿಗರ್ ಮಾಡಬಹುದು. ಅದರಿಂದ ಸ್ವಲ್ಪ ಹೆಚ್ಚಿನ ಗಮನನ ಹರಿಸಿ, ಸ್ವಲ್ಪ ಹೆಚ್ಚಿನ ಎಚ್ಚರಿಕೆಯನ್ನ ತಗೊಳ್ಳಿ ಅನ್ನುವಂಥದ್ದು ಇದೆ. ಹೊಸ ರಿಲೇಶನ್ಶಿಪ್ ಬರುವಂಥದ್ದು ಕೂಡ ಸಾಧ್ಯತೆ ಇದೆ. ವರ್ಕ್ ಲೈಫ್ ಲವ್ ಲೈಫನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದಲ್ಲ ಒಂದ್ ರೀತಿಲಿ ನಿಮ್ಗೆ ಬದಲಾವಣೆ ಅನ್ನೋದು ಬರುತ್ತೆ. ಸಾಕಷ್ಟು ಜನರ ಒಂದು ಮಾರ್ಗದರ್ಶನ ಕೂಡ ನಿಮ್ಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ಗೂಢಾರ್ಥ ಇದೆ, ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಘಟಿಸೋದ್ರಲ್ಲಿ ಇದೆ. ಸ್ವಲ್ಪ ಹೆಚ್ಚಿನ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಇದೆ. ಏನೋ ಸೀಕ್ರೆಟ್, ದೊಡ್ಡ ಸೀಕ್ರೆಟ್ ಒಂದು ರಿವೀಲ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮ್ಮ ಮೈಂಡ್ ಏನ್ ಹೇಳುತ್ತೋ ಅದನ್ನ ಕೇಳಿ ಸರಿಯಾದ ರೀತಿಲಿ ಅನಲೈಸ್ ಮಾಡ್ಕೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಡಿಫೆಂಡ್ ಮಾಡ್ಕೊಳ್ಳಿ, ನಿಮ್ಮನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಫೀಲಿಂಗ್ಸ್ ನಿಮ್ಗೆ ಏನ್ ಹೇಳುತ್ತೋ ಅದನ್ನ ಸರಿಯಾದ ರೀತಿಲಿ ಅನಲೈಸ್ ಕೂಡ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಚಂದ್ರ ಮತ್ತೆ ಬುಧ ತಂದೆ ಮಕ್ಕಳ ಸಂಬಂಧನ ಕೂಡ ಇಲ್ಲಿ ಹೇಳುತ್ತೆ. ಎಸ್ಪೆಷಲಿ ತಾಯಿ ಮಕ್ಕಳ ಸಂಬಂಧನ ಕೂಡ ಇಲ್ಲಿ ಹೇಳುತ್ತೆ. ಸೊ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆ ಅಥವಾ ಗಮನನ ಕೊಡಿ ಅನ್ನುವಂಥದ್ದು ಇದೆ. ದುಡ್ಡು ಬರುವಂತ ಸಾಧ್ಯತೆಗಳು ಕೂಡ ಇದೆ, ಲೋನ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ನಿಮ್ಗೆ ಏನ್ ಅಗತ್ಯ ಇತ್ತು ಫೈನಾನ್ಷಿಯಲ್ ವಿಚಾರದಲ್ಲಿ ಅದೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಒಂದು ಕೃತಜ್ಞತೆ ಅನ್ನೋದು ಇರ್ಲಿ.
ಯಾಕೆ ಕೃತಜ್ಞತೆಯಿಂದ ಇರಬೇಕು ಅಂದ್ರೆ, ನಿಮ್ಮ ಜೀವನದ ಅಗತ್ಯಗಳಿಗೆ ಬೇಕಾದಂತ ಹಣಕಾಸಿನ ನೆರವು ನಾನಾ ವಿಧಗಳಿಂದ ಬರುವಂತ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಸಾಲಕ್ಕೆ ಇರಬಹುದು, ದಿನನಿತ್ಯದ ಖರ್ಚಿಗೆ ಏನು ಅಗತ್ಯ ಇತ್ತೋ ಅದೆಲ್ಲವೂ ಕೂಡ ಬರುವಂತ ಸಹಾಯ ಸಿಗುವಂತ ಸಾಧ್ಯತೆಗಳು ಕೂಡ ಇದೆ. ಯಾರೋ ನಿಮ್ಗೆ ಸಹಾಯ ಕೂಡ ಮಾಡ್ತಾರೆ. ಒಂದೊಳ್ಳೆ ಮನಸ್ಸಿನಿಂದ ಸಹಾಯನ ಸ್ವೀಕಾರ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಲ್ಲಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಆರ್ಕೇಂಜಲ್ ನಿಮ್ಮ ಸಹಾಯಕ್ಕೆ ಯಾವಾಗ್ಲೂ ಇರ್ತಾರೆ ಅನ್ನುವಂಥದ್ದು ಇದೆ. ಒಂದಷ್ಟು ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ. ನಿಮ್ಮ ಲೈಫ್ ಪರ್ಪಸ್ನ ಈ ತಿಂಗಳಲ್ಲಿ ಹುಡುಕೊಳ್ತೀರಾ. ಕೆಲವ್ರನ್ನ ಕ್ಷಮಿಸಿ, ಕೆಲವ್ರ ಹತ್ರ ಕ್ಷಮೆನ ಕೇಳಿ ಹೊಸ ರೀತಿಲಿ ಜೀವನನ ಮುಂದುವರಿಸ್ತೀರಾ. ಒಂದಷ್ಟು ಪಾಸ್ಟ್ ಲೈಫ್ ಹೀಲಿಂಗ್ ನಿಮ್ಗೆ ಹೆಚ್ಚಿನ ಒಂದು ಅನುಕೂಲನ ಮಾಡಿಕೊಡುತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ದೇವರು ನಿರ್ಧಾರ ಮಾಡಿ ಒಂದು ತೀರ್ಪನ್ನ ಕೊಡ್ಬೇಕು. ಅಲ್ಲಿವರೆಗೂ ನಿಮ್ಮ ಲೈಫಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ ಮನುಷ್ಯರ ಪ್ರಯತ್ನ ಆಗೋಯ್ತು. ಮೇಜರ್ ಶಿಫ್ಟ್ ಬರುವಂತ ಸಮಯ ಎರಡ್ ಸಾವಿರದ ಇಪ್ಪತ್ತಾರು ಅನ್ನುವಂಥದ್ದು ಇದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗೆ ನಿಮ್ಮ ಜೀವನದಲ್ಲಿ ಟೋಟಲಿ ಒಂದು ಒಳ್ಳೆಯ ಬದಲಾವಣೆ ಬರುತ್ತೆ ಅನ್ನುವಂಥದ್ದು ಇದೆ. ನ್ಯಾಯಕ್ಕೋಸ್ಕರ ಹೋರಾಡಿ ಅನ್ನುವಂಥದ್ದು ಇದೆ. ನ್ಯಾಯಾಲಯದ ತೀರ್ಪಿನಲ್ಲಿ ಒಂದಷ್ಟು ಏರುಪೇರು ಆಗುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಸ್ವಲ್ಪ ನ್ಯಾಯಾಲಯದ ತೀರ್ಪಿನ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲರನ್ನೂ ಸಮಾನ ದೃಷ್ಟಿಕೋನದಿಂದ, ಸಮಾನ ದೃಷ್ಟಿಕೋನದಲ್ಲಿ ಅಥವಾ ಇಕ್ವಾಲಿಟಿಲಿ ಇರೋ ಹಾಗೆ ನೋಡ್ಕೊಳ್ಳಿ. ಜೊತೆಗೆ ಎಲ್ಲರಿಗೂ ಒಂದೇ ರೂಲ್ಸ್ ಆಗೋ ಹಾಗೆ ನೋಡ್ಕೊಳ್ಳಿ. ಯಾವುದೇ ರೀತಿಲೂ ಗಿವ್ ಅಪ್ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಗಿವ್ ಅಪ್ ಮಾಡ್ಲಿಲ್ಲ ಅಂದ್ರೆ ಇನ್ನ ಹೆಚ್ಚಿನ ಒಳಿತಾಗತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದಷ್ಟು ಸ್ಟಕ್ ಎನರ್ಜಿ ನಿಮ್ಗೆ ಡಿಸ್ಟರ್ಬ್ ಮಾಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಹಳೇದನ್ನೆಲ್ಲ ಹೋಗಕ್ಕೆ ಬಿಡಿ. ರಿಲೀಸ್ the past ಅಂತ ಇದೆ. ಪಾಸ್ಟ್ ನ ಹೋಗಕ್ ಬಿಟ್ಟು ಜೀವನದಲ್ಲಿ let go ಮಾಡೋದನ್ನ ಕಲೀರಿ. ಫ್ಯೂಚರ್ ಕಡೆ ಗಮನನ ಕೊಡಿ. ಫ್ಯೂಚರ್ ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗುತ್ತೋ ಆ ಕಡೆ ಯೋಚನೆ ಮಾಡ್ತಾ ನಿಲ್ಲಿ ಅನ್ನುವಂಥದ್ದು ಇದೆ. ಗೊಂದಲದಲ್ಲಿ ಯಾವುದೇ ನಿರ್ಧಾರನ ತಗೊಳಕ್ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ವಿದೇಶ ಪ್ರಯಾಣ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಪ್ರೆಗ್ನೆನ್ಸಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ವಿಧದಲ್ಲಿ ನೀವು ಅನ್ಕೊಂಡಿದ್ಕಿಂತ ಹೆಚ್ಚಿನ ಅನುಕೂಲಗಳನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಗಿಫ್ಟ್ ಬರುವಂತ ಸಾಧ್ಯತೆ ಇದೆ. ಸಾಕಷ್ಟು ಅವಕಾಶಗಳು ಕೂಡ ಬರುತ್ತೆ. ಜೊತೆಗೆ ಏನೋ ಒಂದು ಅಮೇಝಿಂಗ್ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ನಡೆಯುವಂಥದ್ರಲ್ಲಿ ಇದೆ. ರೊಮ್ಯಾಂಟಿಕ್ ಪಾರ್ಟ್ನರ್ ಕೂಡ ಬರಬಹುದು. ಬಿಸ್ನೆಸ್ ಕೂಡ ಶುರು ಮಾಡುವಂತ ಸಾಧ್ಯತೆ ಇದೆ. ಪಾಪು ಕೂಡ ಬರ್ತಾ ಇದೆ. ಸೊ ನೀವ್ ಅನ್ಕೊಂಡಿದ್ದಂಥ ಕೆಲಸ ಕಾರ್ಯಗಳು ಯಶಸ್ವಿಯಾಗುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಸೊ ಜನವರಿ ತಿಂಗಳಲ್ಲಿ ನಿಮ್ಗೆ ಸಾಕಷ್ಟು ಪ್ಲಾನ್ ಮಾಡ್ತೀರಾ, ಆ ಪ್ಲಾನ್ ಎಲ್ಲ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ನೀವೇನ್ ಪ್ಲಾನ್ ಮಾಡಿದೀರಾ ಅದ್ರ ಪ್ರಕಾರ ಮುಂದುವರಿರಿ, ಖಂಡಿತವಾಗ್ಲೂ ಯಶಸ್ಸು ಸಿಗುತ್ತೆ. ನೀವಿಲ್ಲಿ ನೋಡಬಹುದು, ಸಾಕಷ್ಟು ಮೇಜರ್ ಅರ್ಕಾನ ಬಂದಿದೆ. ಮೇಜರ್ ಶಿಫ್ಟಿಂಗ್ ಟೈಮ್ ಅಂತ ಹೇಳ್ಬೋದು. ಎಸ್ಪೆಷಲಿ ವಿದ್ಯಾರ್ಥಿಗಳು ಓದಿನ ಕಡೆ ಹೆಚ್ಚಿನ ಗಮನನ ಕೊಡಬೇಕು. ಓದೋದ್ರ ಕಡೆ ಹೆಚ್ಚಿನ ಗಮನನ ಕೊಟ್ಟು ಹೆಚ್ಚಿನ ಒಂದು ಆ ಬದಲಾವಣೆ ನಿಮ್ಮಲ್ಲಿ ನೀವೇ ನೋಡುವಂತ ರೀತಿಲಿ ಪ್ರಯತ್ನನ ಪಡಿ ಅನ್ನುವಂಥ ರೀತಿಲಿ ಇದೆ. ಸೊ ದಯವಿಟ್ಟು ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿ ವಿದ್ಯಾರ್ಥಿಗಳು. ಜೊತೆಗೆ ಒಂದು ಸ್ಟಾರ್ ಆಗಿ ಬದಲಾಗ್ತೀರಾ, ಒಂದು ಮೆಜಿಷಿಯನ್ ರೀತಿ ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಡ್ರೀಮ್ ಕಮ್ ಟ್ರೂ ಆಗುವಂತ ಸಾಧ್ಯತೆ ಇದೆ. ನಿಮ್ಮ ಮೇಲೆ ನೀವು ನಂಬಿಕೆಯನ್ನ ಇಡಿ. ಸೊ ನಿಮ್ಮ ಕಷ್ಟದ ಸಮಯ ಎಲ್ಲ ಕಳೆದಾಯ್ತು, ಇನ್ನೇನಿದ್ರು ನಿಮ್ಮ ಜೀವನದಲ್ಲಿ ಈಕ್ವಲ್ ಆಗಿ ಒಂದು ಒಳ್ಳೆ ರೀತಿಲಿ ನಿಮ್ಮ ಕನಸು ನನಸಾಗುವಂತ ಸಾಧ್ಯತೆ ಇದೆ. ನಿಮ್ಗೆ ಏನ್ ಬೇಕೋ ಅದನ್ನ ನೀವು ಸಾಧಿಸ್ಕೊಳ್ತೀರಾ, ನಿಮ್ ಕನಸನ್ನ ನನಸು ಮಾಡ್ಕೊಳ್ತೀರಾ. ಒಂದು ಮ್ಯಾಜಿಕಲ್ ರೀತಿಲಿ ನಿಮ್ಮ ಜೀವನನ ನೀವು ಸಕ್ಸಸ್ಫುಲ್ ಆಗಿ ತಗೊಂಡ್ ಹೋಗ್ತೀರಾ. ಒಂದು ಸಕ್ಸಸ್ಫುಲ್ ನ್ಯೂ ಬಿಗಿನಿಂಗ್ ಬರುತ್ತೆ ಅಂತ ಹೇಳ್ತಾ ಇದೆ. ಟೋಟಲಿ ಒಂದು ನ್ಯೂ ಹೊಸ ರೀತಿಲೇ ನಿಮ್ಮ ಹೊಸ ವರ್ಷ ಶುರು ಆಗಿದೆ ಅನ್ನುವಂಥದ್ದು. ಇಷ್ಟು ವರ್ಷದ ಕಷ್ಟದ ದಿನಗಳು ಏನಿತ್ತು ಅದೆಲ್ಲವೂ ಕೂಡ ಮುಗ್ದು ಒಂದು ಹೊಸ ಅಧ್ಯಾಯ ಶುರು ಆಗತ್ತೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ರೂಲ್ಸ್ ನ ನೀವೇ ಹಾಕೊಂಡು ಹೊಸ ರೀತಿಯಲ್ಲಿ ಜೀವನನ ನಿಮ್ಗೋಸ್ಕರ ನೀವು ಡೆಡಿಕೇಶನ್ ಮಾಡ್ಕೊಂಡು ನಿಮ್ಮ ಅಚೀವ್ಮೆಂಟ್ ಕಡೆ ನೀವು ಫೋಕಸ್ ಮಾಡಿ ಅನ್ನುವಂಥದ್ದು ಇದೆ. ಸೊ ಕಂಟ್ರೋಲ್ ಮಾಡಕ್ ಆಗದೆ ಇರುವಂತಹ ಇಶ್ಯೂಸ್ನೆಲ್ಲ ಬಿಟ್ಬಿಡಿ ಅನ್ನುವಂಥದ್ದು ಇದೆ. ಸೊ ಏನೋ ಒಂದು ನ್ಯಾಚುರಲ್ ಆಗಿ ತಂತಾನೆ ಬಗೆಹರಿಯುತ್ತೆ. ನಿಮ್ಮ ಲವ್ ಲೈಫ್ ಅಲ್ಲಿ ಇರುವಂತ ಕೆಲವು ಸನ್ನಿವೇಶಗಳು ಅದಾಗೆ ಸರಿ ಹೋಗೋದಕ್ಕೆ ಬಿಡಿ ಅನ್ನುವಂಥದ್ದು ಇದೆ. ಸೊ ಒಂದು ಸೇಫ್ ಲವ್ ಬರುವಂತ ಸಾಧ್ಯತೆ ಇದೆ. ಸೊ ಫ್ಲರ್ಟ್ ಮಾಡ್ತಾ ಇರಬಹುದು ಕೆಲವರು ನಿಮ್ ಜೊತೆ, ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಕೆಲವರಿಗೆ ಫ್ಯಾಮಿಲಿ ಇಶ್ಯೂಸ್ ಕೂಡ ಇರಬಹುದು. ಆದಷ್ಟು ಬೇಗ, ವೆರಿ ಸೂನ್ ಅಂತ ಇದೆ. ಆದಷ್ಟು ಬೇಗ ನಿಮ್ಮ ಜೀವನಕ್ಕೆ ತುಂಬಾ ಇಂಪಾರ್ಟೆಂಟ್ ಆದಂತ ವ್ಯಕ್ತಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಕ್ಲಾರಿಟಿ ತಗೊಂಡು ಬೇಗ ಡಿಸೈಡ್ ಮಾಡಿ, ನಿಮ್ಮ ಲವ್ ಲೈಫ್ ನ ಹೀಗೆ ಇಟ್ಕೊಳ್ತಿರೋ ಅಥವಾ ಮುಂದುವರ್ಸಿ ಒಂದು ಕಮಿಟೆಡ್ ರಿಲೇಶನ್ಶಿಪ್ ಗೆ ಬದಲಾಗ್ತಿರೋ, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಹೃದಯನ, ಹಾರ್ಟ್ ಚಕ್ರನ ಓಪನ್ ಮಾಡಿ ಇಟ್ಕೊಳ್ಳಿ. ಸೊ ಹೊಸ ಪ್ರೀತಿ ಬರುವಂತದ್ದು ಕೂಡ ಚಾನ್ಸಸ್ ಜಾಸ್ತಿ ಇದೆ. ಇನ್ ನೆಕ್ಸ್ಟ್ ಮೇ ಅಷ್ಟರಲ್ಲಿ ನೀವು ಅನ್ಕೊಂಡಿರೋದು ಆಗುವಂತ ಸಾಧ್ಯತೆ ಇದೆ. ಇನ್ನ ಇಪ್ಪತ್ತು ದಿನದಲ್ಲಿ ಅದ ಇಲ್ಲ ಅಂದ್ರೆ ಇನ್ನೊಂದು ಎಂಟು ತಿಂಗಳು ಅಥವಾ ಎರಡು ವಾರಗಳ ನಂತರ ನೀವು ಅನ್ಕೊಂಡಿರುವಂತ ಕೆಲಸ ಕಾರ್ಯಗಳು ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ಸೊ ಬಹಳಷ್ಟು ವಿಧದಲ್ಲಿ ನಿಮ್ಗೆ ಮೇಜರ್ ಶಿಫ್ಟ್ ಡಿವೈನ್ ಡಿಸೈಡ್ ಮಾಡಿದೆ ನಿಮ್ಗೆ ಏನ್ ಕೊಡ್ಬೇಕು ಅಂತ. ಹಾಗಾಗಿ ಡಿವೈನೇ ನಿಮ್ಗೆ ಸರಿಯಾದ ಮಾರ್ಗದರ್ಶನನ ಕೊಡುತ್ತೆ ಅನ್ನುವಂಥದ್ದು. Things do not happen, things are made to happen ಅಂತ ಇದೆ. Be who you have always wanted to be. So ಯಾವಾಗ್ಲೂ ನೀವು ಹೇಗಿರ್ಬೇಕು ಅಂತ ನೀವು ಆಸೆ ಪಡ್ತಿದ್ರೋ ಆ ರೀತಿಯಲ್ಲಿ ನೀವು ನಿಮ್ಮನ್ನ ಈ ಹೊಸ ವರ್ಷದಲ್ಲಿ ತಯಾರು ಮಾಡ್ಕೊಳ್ಳಿ, ನಿಮ್ಮನ್ನ ನೀವು ಪ್ರಿಪೇರ್ ಮಾಡ್ಕೊಳ್ಳಿ, ನಿಮ್ಮ ಕನಸಿನ ವ್ಯಕ್ತಿ ನೀವಾಗಿರಿ. ನಿಮ್ಮ ಒಂದು ಏನ್ ಹೇಳೋದು, ನಿಮ್ಮನ್ನ ನೀವು ಯಾವ ರೀತಿಲಿ ನೋಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀರೋ, ಯಾವ ಮನ್ ಮಟ್ಟದಲ್ಲಿ, ಯಾವ ಹಂತದಲ್ಲಿ ನಿಮ್ಮನ್ನ ನೀವು ನೋಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀರೋ ಆ ರೀತಿ ನೀವು ಬೆಳೀರಿ ಅನ್ನುವಂಥದ್ದು ಇದೆ. Your life will be full of light and happiness ಅಂತ ಆದ್ಯ ಕಾಳಿ ಹೇಳ್ತಿದ್ದಾರೆ. ಸೊ ವೀರಭದ್ರ ಸ್ವಾಮಿ ಕೂಡ ಇದ್ದಾರೆ. ಸೊ ನಿಮ್ಮ ಪ್ರಾರ್ಥನೆ ಎಲ್ಲವೂ ಕೂಡ ಭಗವಂತನಿಗೆ ಮುಟ್ಟಿದೆ. ಹಾಗಾಗಿ ಸಾಕಷ್ಟು ವಿಚಾರಗಳಲ್ಲಿ ನಿಮ್ಗೆ ಹೆಚ್ಚಿನ ಯಶಸ್ಸು ಬರುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ನೀವೊಬ್ಬ ಸ್ಟಾರ್ ಆಗಿ ನಿಮ್ಮ ಜರ್ನಿನ ಶುರು ಮಾಡಿ ಒಂದು ಸ್ಟಾರ್ ಆಗಿ ಬೆಳೆದು ಒಂದು ಮ್ಯಾಜಿಕಲ್ ರೀತಿ ನಿಮ್ಮ ಲೈಫ್ನ ನೀವು ಬದಲಾಯಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ತುಂಬಾನೇ ಯಶಸ್ವಿ ವ್ಯಕ್ತಿ ಆಗ್ತೀರಾ. ಮೇಜರ್ ಚೇಂಜ್ ಶಿಫ್ಟ್ ಯೂನಿವರ್ಸ್ ನಿಮ್ಗೆ ಕೊಡ್ತಾ ಇದೆ. ಸೊ ಹಾಗಾಗಿ ಖುಷಿಯಾಗಿರಿ, ನೀವು ಹೇಗಿರ್ಬೇಕು ಅನ್ಕೊಂಡಿದ್ದೀರೋ ಹಾಗಿರಿ ಅನ್ನುವಂಥದ್ದು ಕೂಡ ಇದೆ. ಹದಿನೇಳು ಒಂದು ಏಳು ಹನ್ನೆರಡು ಎಂಟು ಎರಡು ಆರು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. R A T S H E G I M C Z R E L B letters important ಅಂತ ಅನ್ನಿಸ್ತಾ ಇದೆ. ಸೊ ಇದಿಷ್ಟು ನಿಮಗೆ ಬಂದಂತ ಮಾಹಿತಿ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ please like, share and subscribe Shri Vaagdevi Kannada tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಕಾಯಿಸಿದ್ದಕ್ಕೆ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತಾ, ನಿಮ್ಮೆಲ್ಲ ಆಸೆ ಕನಸುಗಳು ನೆರವೇರ್ಲಿ ಅಂತ ಹೇಳ್ತಾ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗ್ಲೂ ಚೆನ್ನಾಗಿರ್ಲಿ ಅಂತ ಹಾರೈಸ್ತಾ, ಧರ್ಮದ ಹಾದಿಲಿ ನೀವು ನಡೀತಾ ಇರಿ ಅಂತ ಕೇಳ್ಕೊಳ್ತಾ, ಸೊ ನಿಮ್ಗೋಸ್ಕರ ಈ ರೀಡಿಂಗ್ ಮಾಡಿದೀನಿ. ಸೊ ಮಕರ ರಾಶಿಯವರೆಲ್ಲರಿಗೂ ಒಳ್ಳೇದಾಗ್ಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.